ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಯೋಜನೆ ಬಹಳಷ್ಟು ವಿಳಂಬವಾಗಿ ಅರವತ್ತೆರಡರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲಿಟ್ಟರು ಕೂಡ ಅರವತ್ತು ವರ್ಷ ಆದರೂ ಕೂಡ ಇನ್ನೂ ಅದು ಪೂರ್ಣ ಆಗಿಲ್ಲ. ಕಾರಣ ಈ ರಾಜ್ಯವನ್ನು, ದೇಶವನ್ನು ಅರವತ್ತು ವರ್ಷ ಆಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ವೈಫಲ್ಯ. ಇವತ್ತು ಕರ್ನಾಟಕದಲ್ಲಿ ಕೂಡ ಸರ್ಕಾರ ಮಾಡ್ತಕ್ಕಂಥ ಕಾಂಗ್ರೆಸ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಜಲಸಂಪನ್ಮೂಲ ಖಾತೆ ಕೂಡ ಅವರಿಗೆ ಐತಿ. ಅವರು ಕೂಡ ಎರಡು ಸಾವಿರ ಹನ್ನೆರಡು ಹದಿಮೂರೊಳಗೆ ಬಳ್ಳಾರಿಯಿಂದ ಕೂಡಲ ಸಂಗಮ ಪಾದಯಾತ್ರೆ ಮಾಡಿದರು, ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಅಂಥೇಳಿ. ಸ್ವಾಗತ ನಾವು ಮಾಡಿದೆವು. ಬಂದು ಅಲ್ಲಿ ಭಾಷಣದಾಗ ಏನು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ರೆ ಸರ್ಕಾರ ಬತ್ತಂದ್ರೆ ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಎರಡು ಮೂರು ವರ್ಷದಾಗ ಯೋಜನೆ ಮುಗಿಸ್ತೇವೆ ಅಂತ ಅವಾಗ ಮಾತು ಕೊಟ್ಟಿರಿ. ಅವಾಗ ಎರಡು ಸಾವಿರ ಹನ್ನೆರಡು ಹದಿಮೂರಾಗ ಅಂದ್ರೆ ಇದು ಮುಗಿದ ಹತ್ತು ವರ್ಷ ಆಗಬೇಕಾಗಿತ್ತು ಯೋಜನೆ. ಅವ್ರು ಮಾತು ಕೊಟ್ಟಂಗೆ ಮಾಡಿದ್ರೆ ಅವ್ರು ಮಾಡಲಿಲ್ಲ. ಈಗ ಒಂದು ಎರಡು ವರ್ಷ ಆಯ್ತು, ಈಗ ಅದನ್ನ ಮಾಡ್ತಾರಂತ ನಾವು ನೋಡ್ಕೊತ ಕುಂತೇವು. ಹಾಗೆ ಭಾರತೀಯ ಜನತಾ ಪಾರ್ಟಿ ಈ ಅವಧಿಯಲ್ಲಿ ನಾವು ದೊಡ್ಡ ಹೋರಾಟ ನೀರಾವರಿಗೆ ಮಾಡಿಲ್ಲ. ನಾವು ಮೊದಲು ಮಾಡೀವಿ, ಮೊದಲು ಎರಡು ಸಾವಿರ ಐದು ಆರು ಸಾಕಷ್ಟು ಹೋರಾಟ ಮಾಡೀವಿ. ಮತ್ತು ಅಧಿಕಾರ ಬಂದಾಗ ಅದನ್ನು ಜಾರಿನೂ ಮಾಡೀವಿ. ಮೊದಲೇ ಅಂತ ನಾ ಎಮ್ ಎಲ್ ಎ ಇದ್ದಾಗ ಇದನ್ನು ಮಾಡಿದ್ ಮೂವತ್ತು ಸಾವಿರ ಹೆಕ್ಟೇರ್ ಈ ಭಾಗಕ್ಕೆ ಬಳುತಿಯಿಂದ ಮಟ್ಟಾಳತ್ಯಕ್ಕೆ. ಮುಂದೆ ಎರಡು ಸಾವಿರ ಎಂಟು ಒಂಬತ್ತರಿಂದ ಮತ್ತೆ ಆರಿಸಿ ಬಂದೆವು ನಾವು. ಆರಿಸಿ ಬಂದಾಗ ಮಸೂತಿ ಒಳಗೆ ಸನ್ಮಾನ್ಯ ಬೊಮ್ಮಾಯಿ ಅವರು ನೀರಾವರಿ ಮಂತ್ರಿ ಇದ್ದರು, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದರು, ನಾನು ಉಸ್ತುವಾರಿ ಮಂತ್ರಿ ಇದ್ದೆ. ಅವಾಗ ಮತ್ತೆ ನಾವು ಮಸೂತಿ ಒಳಗೆ ಪೂಜೆ ಮಾಡಿ ಇವತ್ತು ಜಿಲ್ಲೆಯ ಕೆರೆ ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡೀವಿ. ಆದರೆ ಈ ಮೂರನೇ ಹಂತಕ್ಕೆ ಇನ್ನೂ ಅಧಿಕೃತವಾಗಿ ಕೋರ್ಟ್ನಲ್ಲಿ ಕ್ಲಿಯರೆನ್ಸ್ ಸಿಕ್ಕಿಲ್ಲ. ಕೃಷ್ಣಾ ನ್ಯಾಯಾಧಿಕರ ಮುಂದೆ ನ್ಯಾಯ ಐತಿದು. ಆದ್ರೆ ಅದೇನು ದೊಡ್ಡ ಕೆಲಸ ಅಲ್ಲ. ಆದ್ರೆ ಮುಖ್ಯವಾದ ಕೆಲಸ ಏನು ಅಂತ ಹೇಳಿದ್ರೆ, ಏನು ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಭೂಮಿ ಮುಳುಗಡೆ ಆಗ್ತಾವ ಮೂರನೇ ಹಂತಕ್ಕೆ. ಡ್ಯಾಮ್ ಎತ್ತರ ಮಾಡೋ ಅವಶ್ಯಕತೆ ಇಲ್ಲ. ಡ್ಯಾಮ್ ಐನೂರ ಇಪ್ಪತ್ನಾಲ್ಕು ಕಟ್ಟಿಬಿಟ್ಟಾರ. ಅವಾಗ ಬರೀ ಗೇಟ್ ಕಟ್ ಮಾಡ್ಯಾರ. ಗೇಟ್ ವೆಲ್ಡಿಂಗ್ ಮಾಡಕ್ಕೆ ಒಂದು ತಿಂಗಳ ಟೈಮ್ ಬೇಕು. ಅದಕ್ಕೆ ಭಾಳ ಕಟ್ಟುವಂಥದ್ದು ಏನಿಲ್ಲ. ಭಾಳ ಮಂದಿ ಡ್ಯಾಮ್ ಕಟ್ತಿರ್ಬೇಕು ಕಟ್ತಿರ್ಬೇಕು ಹೇಳಿದಾರೆ, ಕಟ್ಟುವುದೇನೂ ಇಲ್ಲ ಕಟ್ಟಡಲ್ಲಿ. ಗೇಟ್ ಇಪ್ಪತ್ನಾಲ್ಕು ಗೇಟ್ ಆಗ್ಯಾವ, ನಮಗೆ ಪರ್ಮಿಷನ್ ಹತ್ತೊಂಬತ್ತು ಸಿಕ್ಕ ಕಟ್ ಆಗ್ಯಾವ ಒಟ್ಟ. ಆ ಗೇಟ್ ಬೆಸಿಗೆ ಮಾಡಕ್ಕೆ ಒಂದು ತಿಂಗಳ ಅಟ್ಟ ಸಾಕದಕ್ಕೆ. ಆದ್ರೆ ಏನು ಎರಡೂ ಜಿಲ್ಲೆಯ ರೈತರ ಭೂಮಿಯನ್ನು ಹೊಕ್ಕವ, ಅದಕ್ಕೆ ಬೆಲೆ ಕೊಡೋಕೆ ಸರ್ಕಾರ ಹಿಂದೆ ಮುಂದೆ ನೋಡಕತೈತಿ. ಎರಡು ಸಾವಿರದ ಹದಿಮೂರು ಒಂದು ಕಾರ್ಯ ಮಾಡಿದ್ರು ಮನಮೋಹನ್ ಸಿಂಗ್ ಅವ್ರು ಪ್ರಧಾನಮಂತ್ರಿ ಇದ್ದಾಗ. ಮೂಲ ಬೆಲೆಗೆ ನಾಲ್ಕು ಪಟ್ಟು ಪರಿಹಾರ ಕೊಡ್ಬೇಕಂತ ದೇಶದಾಗ ಹೊಸ ಕಾನೂನು ಮಾಡೇವಿ, ದೊಡ್ಡ ಕಾನೂನು ಮಾಡೇವಿ ಮುಳುಗಡೆ ಜನರಿಗೆ, ಭೂಮಿ ಕಳ್ಕೊಳ್ಳೋ ರೈತರಿಗೆ ಅಂತ ಹೇಳಿದ್ರು ಅವರು. ಅದು ಆ ವೈಜ್ಞಾನಿಕ ಕಾನೂನು ಕೂಡ. ಹೆಂಗಂದ್ರೆ ಬಳುತಿ ಕೊಲ್ಲಾರ ಎರಡು ಸೀಮೆ ಅದಾವ, ಹಾಂ ಸೀಮೆ ಅದಾವ. ಅದು ಏನಂದ್ರೆ ಸಬ್ ರಿಜಿಸ್ಟರ್ ಕಚೇರಿಯಾಗ ಏನು ನೋಂದಾಕೈತಿ ರೇಟ್, ಒಂದು ಎಕರೆಗೆ ಒಂದು ಲಕ್ಷ ಆಗಿತ್ತಂದ್ರೆ ಅದಕ್ಕೆ ನಾಲ್ಕು ಪಟ್ಟ, ಒಂದು ಎಕರೆಗೆ ಹತ್ತು ಲಕ್ಷ ಆಗಿತ್ತಂದ್ರೆ ನಾಲ್ಕು ಪಟ್ಟ. ಇದು ಅವ್ರ ಕಾನೂನು ಪ್ರಕಾರ, ಕಾಂಗ್ರೆಸ್ ಅವ್ರ ತಂದ ಕಾನೂನು ಪ್ರಕಾರ, ಎರಡು ಸಾವಿರದ ಹದಿಮೂರು ಕಾನೂನು ಪ್ರಕಾರ. ಈಗ ಬಳುತಿ ಊರ ಹೆಸರು ಬೇರೆ, ಕೊಲ್ಲಾರ ಊರ ಹೆಸರು ಬೇರೆ, ಆ ಜಮೀನು ಮಾತ್ರ ಒಂದೇ ಇರ್ತದೆ, ಸೀಮೆ ಅಷ್ಟೇ ಇರ್ತೈತಿ. ಅಕಸ್ಮಾತ್ ಬಳುತಿ ಅವ ಎರಡು ಲಕ್ಷಕ್ಕೆ ಒಂದು ಎಕರೆ ಖರೀದಿ ಮಾಡಿದಂದ್ರೆ ಅವ್ನಿಗೆ ಎಷ್ಟು ಸಿಗ್ತಾವ? ನಾಲ್ಕು ಪಟ್ಟು ಅಂದ್ರೆ ಒಂದು ಐದಾರು ಲಕ್ಷ ಸಿಗ್ತೈತೆ ಅವ್ನಿಗೆ. ಕೊಲ್ಲಾರದವ ಹತ್ತು ಲಕ್ಷಕ್ಕೆ ಒಂದು ಖರೀದಿ ಮಾಡಿದಂದ್ರೆ ನೀವು ಐವತ್ತು ಲಕ್ಷ ಸಿಗ್ತೈತಿ. ಯಾವ ನ್ಯಾಯ ಇದು?
ಸಂಬಂಧ ಇಲ್ಲ, ಭೂಮಿ ಒಂದ, ಊರ ಹೆಸರು ಅಷ್ಟೇ ಬೇರೆ. ಇದು ಆಗಿರ್ತಕ್ಕಂಥ ಅನ್ಯಾಯ, ಇದು ಸರಿ ಮಾಡ್ರಿ ಅಂತ ನಾನು ಒಂದು ವರ್ಷ ನಾಲ್ಕು ತಿಂಗಳು ಧರಣಿ ಕೂತೀನಿ ಆಲ್ಮಟ್ಟಾಗ. ಅವಾಗ ಅದು ಅರ್ಥ ಆಗಲಿಲ್ಲ ಅವ್ರಿಗೇನು ಕೂಡ. ಆದ್ರೆ ಇವತ್ತು ಅದ ಅದ ಸಮಸ್ಯೆ ಇವತ್ತು ಬರಿಯಾಗಿದೆ ಸರ್ಕಾರ. ಇವತ್ತು ಅದನ್ನು ತಾವು ತಂದ ಕಾನೂನು ಇವತ್ತು ಮುಳುವಾಗೈತೆ ಅವ್ರಿಗೆ. ಇದನ್ನ ಅವಾಗ ಕ್ಲಿಯರ್ ಮಾಡೋದು ಹೇಳಿದೆ ನಾನು, ಕೇಳಿಲ್ಲ ಅವಾಗ. ಇವತ್ತು ಅದು ಬಂದೈತೆ ಸಮಸ್ಯೆ. ಇವತ್ತು ಅದಕ್ಕೆ ಸರ್ಕಾರ ಇವತ್ತೆಲ್ಲ ಬಿಡಬೇಕು. ಇವತ್ತೇನು ಎರಡು ಮೂರು ಸಭೆಯೂ ಮಾಡಿರಿ ನೀವು ಬೆಂಗಳೂರಾಗ. ಮತ್ತು ಕಾಂಗ್ರೆಸ್ಸಿನ ಶಾಸಕರ ಮುಂಚೂಣಿ ಒಳಗೆ ನಿಂತು ಬಾಗಲಕೋಟೆಗೆ ಒಂದು ತಿಂಗಳು ಅಹೋರಾತ್ರಿ ಧರಣಿ ಮಾಡಿರಿ ನೀವು ಬೆಳಗಾವಿ ಎದುರಿಸಿಗಿಂತ ಮೊದಲ. ಮತ್ತು ಅವತ್ತು ಬೆಳಗಾವಿದಾಗ ಡಿಸಿಷನ್ ಮಾಡಿದ್ರೆ ಮುಗಿದು ಹಾಕಿತ್ತಲ್ಲ, ಎಕರೆಗೆ ಎಷ್ಟು ಲಕ್ಷ ಕೊಡ್ತೀರಿ ಹೇಳಿಬಿಟ್ರೆ ಮುಗಿದು ಹಾಕಿತ್ತಿದು. ಅದನ್ನೂ ಮಾಡಲಿಲ್ಲ. ಇವತ್ತು ಮೊನ್ನೆ ಮೂರು ಎರಡು ಮೀಟಿಂಗ್ ಮಾಡಿ ಅಲ್ಲೂ ಮಾಡಲಿಲ್ಲ. ಈಗ ಮತ್ತೆ ಎರಡು ಮಂಗಳವಾರ ಹದಿನಾರು ತಾರೀಕಿಗೆ ಕ್ಯಾಬಿನೆಟ್ ಮೀಟಿಂಗ್ ಇಟ್ಟಿರಿ ನೀವು. ಅದಕ್ಕೆ ನಾವು ಈ ಹೋರಾಟ ಮಾಡುವ ಉದ್ದೇಶ ಏನು ಅಂತ ಹೇಳಿದ್ರೆ, ನಿನಗೂ ನಿಮ್ಗೆ ಏನಾದರೂ ನಿಮ್ಮವರ ಹೋರಾಟ ಮಾಡಿ ಕೇಳಕ್ಕೆ ಮುಜುಗರ ಆಗಿರ್ತಂದ್ರೆ ಅದನ್ನು ಎಲ್ಲ ರೈತರು ಕೇಳಂಗಿಲ್ಲ. ಅದಕ್ಕೊಂದು ಯೋಗ್ಯ ಬೆಲೆ ಕೊಟ್ಬಿಟ್ರೆ ಯಾರೂ ಮುಂದೆ ತಕರಾರು ಮಾಡಬಾರ್ದು. ಅದು ನಮ್ಮ ಉದ್ದೇಶ. ಅದು ಬರೀ ನೀವು ಮಾಡಿದ್ರಿ ಮತ್ತೆ ತಕರಾರು ಇತ್ತು, ಯಾರು ಭೂಮಿ ಕೊಡಕ್ಕೆ ಒಲ್ಲೆ ಅಂದ್ರೆ ಅಂದ್ರೆ ಮತ್ತೆ ಡ್ಯಾಮ್ ಇನ್ನೊಂದು ಇಪ್ಪತ್ತು ವರ್ಷ ಹಂಗೆ ಬೀಳ್ತೈತೆ, ಅದು ಹಂಗೆ ಬೀಳ್ತೈತೆ ಅದು. ಅದಕ್ಕೆ ಬೆಲೆ ನಾವು ಕೇಳುವಂಥದ್ದು ಒಂದು ಎಕರೆ ನೀರಾವರಿ ಭೂಮಿಗೆ ಐವತ್ತೈದು ಲಕ್ಷ ರೂಪಾಯಿ ಕೊಡಬೇಕು, ಒಣ ಬೇಸಾಯಕ್ಕೆ ಒಂದು ಎಕರೆಗೆ ನಲವತ್ತೈದು ಲಕ್ಷ ರೂಪಾಯಿ ಕನಿಷ್ಠ ಬೆಲೆ ಇದು. ಇದನ್ನು ಕೊಡಬೇಕು, ಇದಕ್ಕೆ ವಿಚಾರಣೆ ಮಾಡಬಾರ್ದು ನೀವು. ಇನ್ನೂ ನೀವು ಐದು ಲಕ್ಷ ಜಾಸ್ತಿ ಕೊಟ್ಟರೆ ನಾವು ಸ್ವಾಗತ ಮಾಡ್ತೀವಿ, ಅದನ್ನು ಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಇವತ್ತು ನಾವು ಹುಬ್ಬಳ್ಳಿ ವಿಜಯಪುರ ಹೈವೇ ತಡೆಯುವಂಥ ಮುಖಾಂತರ ಮಾಡಿದ್ದೀವಿ. ನಾಳೆಯಿಂದ ನಾವು ಇದು ಇಲ್ಲೇ ಇದು ಹೈವೇ ಪಕ್ಕದಲ್ಲಿನೇ ಹತ್ತುವರೆಯಿಂದ ಸಂಜೆ ಐದೂವರೆ ಗಂಟೆವರೆಗೆ ಸರದಿಯ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಇಪ್ಪತ್ತನೇ ತಾರೀಕಿನ ತನಕ ಆ ರೀತಿ ಹೋರಾಟ ಮಾಡ್ತೀವಿ. ಇಪ್ಪತ್ತೊಂದರ ತನಕ ಸರ್ಕಾರ ಬಗ್ಗದಿದ್ರೆ ಇಪ್ಪತ್ತೊಂದರಿಂದ ಯಾವುದೇ ಅನ್ನಾಹಾರ ಸೇವೆ ಸೇವನೆ ಮಾಡಲಾರ್ದ ಬರೀ ಕೇವಲ ನೀರು ಮತ್ತು ಎಳ್ನೀರು ಕುಡಿದ್ಕೊಂಡು ಆಮರಣ ಉಪವಾಸ ಕೂಡ ಇಪ್ಪತ್ತೊಂದರ ಇಲ್ಲಿ ಕುಂದ್ರವ್ರದೀವಿ ನಾವು. ಇದ್ರ ಸರ್ಕಾರ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಹಾಗೇನೆ ಆವಾಗ ವಿನಾಕಾರಣ ಡ್ಯಾಮ್ನಾಗ ಯಾರಿಗೂ ಕಂಡೀಷನ್ ಹಾಕಿದ್ದಿಲ್ಲ. ಬೀಳಗಿ ತಾಲೂಕಿನ ಟಕ್ಕಳಿಕಿ, ಬಾಗೇವಾಡಿ ತಾಲೂಕಿನ ಕೊಲ್ಲಾರಕ್ಕೆ ಮಾತ್ರ ಪರಿಹಾರಧನ ಕೊಡಾಗ ಮನೆಗಳಿಗೆ ಕಂಡೀಷನ್ ಹಾಕಿದ್ರು. ಒಂದು ಮೂವತ್ತು ಪರ್ಸೆಂಟ್ ಸೊಲ್ಯೂಷನ್ ತಗೋಬಾರ್ದು, ಬಂದಂಥ ಅರ್ಧ ಹಣ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಪೋಸ್ಟಿಗೆ ಡಿಪಾಸಿಟ್ ಮಾಡಬೇಕು, ಹೆಚ್ಚಿನ ಪರಿಹಾರಕ್ಕೆ ನ್ಯಾಯಾಲಯಕ್ಕೆ ಹೋಗಬಾರ್ದು. ಮೂರು ಕಂಡೀಷನ್ ಎರಡೇ ಊರಿಗೆ ಹಾಕಿದ್ರು. ಅವಾಗ ಹಾಕಿದಾಗ ಮುಂದೆ ತದನಂತರ ಟಕ್ಕಳಿಕಿ ಗ್ರಾಮಕ್ಕೆ ಹಾಕಿದ ಮೂರು ಕಂಡೀಷನ್ ತೆಗೆದು ಹಾಕಿದ್ರು. ಅವರಿಗೆ ನ್ಯಾಯಾಲಯಕ್ಕೂ ಸಿಗುವಂಥ ಪರಿಹಾರ ಸಿಕ್ತು. ನಮಗೂ ಎರಡು ಕಂಡೀಷನ್ ತೆಗೆದ್ರದು ತೆಗೆದ ಮ್ಯಾಗ ಮೂವತ್ತು ಪರ್ಸೆಂಟು ಸಿಕ್ತು. ಆ ನ್ಯಾಷನಲ್ ಹೈವೇ ಬಂದು ಇಂದಿರಾ ವಿಕಾಸ ಮಾಡಿದ್ರು. ಈಗ ನ್ಯಾಯಾಲಯಕ್ಕೆ ಹೋಗಬೇಕು ಅಂತಕ್ಕಂಥ ರೆಫರೆನ್ಸ್ ನಾವು ಹಾಕಿದಾಗ ಆಲ್ಮಟ್ಟಿ ಎಸ್ ಎಲ್ಲೋ ಕೋರ್ಟಿಗೆ ಅವ್ನು ಕಳಿಸ್ಲಿಲ್ಲ. ಆ ಬೀಳಗಿ ಎಸ್ ಎಲ್ಲೋ ಕಳಿಸಿದ, ನಮ್ಮ ಎಸ್ ಎಲ್ಲೋ ಕಳಿಸ್ಲಿಲ್ಲ. ಹಿಂಗಾಗಿ ಪೆಂಡಿಂಗ್ ಬಿತ್ತು. ಅದ್ರ ಮುಂದೆ ನಾನು ಎರಡು ಸಾವಿರದ ಸರ್ಕಾರ ಇದ್ದಾಗ ಎರಡು ಸಾವಿರ ಹನ್ನೆರಡರಾಗ ಬೊಮ್ಮಾಯಿ ಅವ್ರಿಗೆ ಮತ್ತು ಗೋವಿಂದ ಕಾರಜೋಳ ಅವ್ರಿಗೆ, ಜಗದೀಶ್ ಶೆಟ್ಟರಿಗೆ ಹೇಳಿ ನಮ್ಮದೇ ಸ್ವಂತ ಊರಿಗೆ ಅನ್ಯಾಯ ಆಗೈತೆ ಆಗ್ಬೇಕಂದಾಗ ಆ ಫೈಲ್ ತರಿಸಿದ್ವಿ ಎರಡು ಸಾವಿರ ಹನ್ನೆರಡರಾಗ. ತರಿಸಿ ಅದು ಕೊಡಕ್ಕೆ ನಾವು ಒಪ್ಸಿದೆ. ಒಪ್ಸಿದ ಮೇಲೆ ಮುಂದಿನ ಕ್ಯಾಬಿನೆಟ್ಗೆ ಫೈನಲ್ ಮಾಡೋ ವಿಚಾರ ಮಾಡಿದ್ದೀವಿ. ಆವಾಗ ನಮಗೆ ಆಗಿನ ವಿಧಾನಸಭೆ ಚುನಾವಣೆ ಮೇ ಇಪ್ಪತ್ತೈದಕ್ಕೆ ಬರಬೇಕಾಗಿತ್ತು, ಮೇ ಐದಕ್ಕೆ ಬತ್ತದು, ಇಪ್ಪತ್ತು ದಿವಸ ಅಡ್ವಾನ್ಸ್ ಬತ್ತದು. ಹಿಂಗಾಗಿ ಆ ಫೈಲ್ ಪೆಂಡಿಂಗ್ ಐತಿ. ಅದಕ್ಕೆ ನಮಗೆ ಅವಾಗ ಐದು ಕೋಟಿ ಕೊಟ್ಟಾರ ಹದಿನಾಲ್ಕು ತೊಂಬತ್ತೆಂಟು ಮನೆಗೆ. ಅವಾಗ ಆ ಐದು ಕೋಟಿ ಅವಾಗ ಕೊಟ್ಟಿದ್ರೆ ಹತ್ತು ಕೋಟಿ ಆಕಿತ್ತದು. ಅಂದ್ರೆ ಐದು ಕೋಟಿ ಇವತ್ತಿಗೆ ಎಷ್ಟು ಆಕೈತೆ ಅಂದ್ರೆ ಐವತ್ತು ಕೋಟಿ ಆಕೈತೆ ಅದು, ಐವತ್ತು ಕೋಟಿ ಆಕೈತಿ. ಕೊಲ್ಲಾರ ಹದಿನಾಲ್ಕು ನೂರ ತೊಂಬತ್ತೆಂಟು ಮನೆಗೆ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಅದನ್ನು ಆ ಶಾಪವನ್ನು ತೆಗೆದು ಹಾಕಬೇಕು ಅಂತ ಒತ್ತಾಯ ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ.
ಇವತ್ತು ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ Sk bellubbi ಸಾಹೇಬರ ನೇತೃತ್ವದಲ್ಲಿ ಹುಬ್ಬಳ್ಳಿ ವಿಜಯಪುರ ಹೈವೇಯನ್ನು ಸಾಂಕೇತಿಕವಾಗಿ ಬಂದ್ ಮಾಡಿ ನಾವು ಸರ್ಕಾರಕ್ಕೆ ಎಲ್ಲ ರೈತರು ಆಗ್ರಹಪಡಿಸುವುದೇನೆಂದರೆ, ಏನು ನಾವು ಈಗ ನಮ್ಮ ಆಲಮಟ್ಟಿ ಡ್ಯಾಮ ಎತ್ತರಿಸುವುದರ ಮುಖಾಂತರ ಈಗ ನಿರಾಶ್ರಿತರಾಗಿರ್ತಕ್ಕಂಥ ರೈತರಿಗೆ ನೀರಾವರಿಗೆ ಐವತ್ತೈದು ಲಕ್ಷ ರೂಪಾಯಿ ಕೊಡಬೇಕು, ಒಣ ಬೇಸಾಯಕ್ಕೆ ನಲವತ್ತೈದು ಲಕ್ಷ ರೂಪಾಯಿ ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನಿಟ್ಟು ಇವತ್ತು ನಾವು ಸಾಂಕೇತಿಕವಾಗಿ ಧರಣಿ ಮಾಡಿದ್ದೇವೆ. ಹೈವೇ ಬಂದ್ ಮಾಡಿ ಧರಣಿ ಮಾಡಿದ್ದೇವೆ. ಈ ಒಂದು ನಾಳೆ ಬರ್ತಕ್ಕಂಥ ಹದಿನಾರನೇ ತಾರೀಕಿಗೆ ತಮ್ಮ ಏನು ಕ್ಯಾಬಿನೆಟ್ನಲ್ಲಿ ಇವತ್ತು ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ನಾವು ನಾಳೆಯಿಂದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ ಇಪ್ಪತ್ತನೇ ತಾರೀಕಿನವರೆಗೆ. ಅಷ್ಟರೊಳಗಾಗಿ ತಾವು ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ನಾವು ಇಪ್ಪತ್ತನೇ ತಾರೀಕಿನ ನಂತರ ನಮ್ಮ ಬೆಳ್ಳುಬ್ಬಿ ಸಾಹೇಬರ ನೇತೃತ್ವದಲ್ಲಿ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ರೈತರು ನಾವು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಿಕ್ಕೆ, ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಅವ್ವಣ್ಣ ಗೋತ್ಗಿ, ಭಾರತೀಯ ಜನತಾ ಪಾರ್ಟಿ ಮಂಡಲ ಅಧ್ಯಕ್ಷರು, ದೇವರಹಿಪ್ಪರಗಿ.
ಪರವಾಗಿ ಅವರಲ್ಲಿ ವಿನಂತಿಸಿ ವಿನಂತಿಸಿಕೊಳ್ತೀವಿ.
ಎಲ್ಲರೂ ಒಂದು ಹದಿನೈದು ನಿಮಿಷ ರಸ್ತೆ ತಡೆಯನ್ನ ಮಾಡುವ ಮುಖಾಂತರ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಹೋರಾಟಕ್ಕೆ ಚಾಲನೆ ನೀಡೋಣ ಅಂತೇಳಿ.
ಈಗ ನಾವು ಅಧಿಕೃತವಾಗಿ ಸಾಂಕೇತಿಕ ರಸ್ತೆ ತಡೆಯನ್ನು ಇವತ್ತು ಮಾಡ್ತೀವಿ. ಅದಕ್ಕೆ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ಸಹಕರಿಸಬೇಕು. ಕೊನೆಯದಾಗಿ ನಾನು ಮಾತ್ರ ಭಾಷಣ ಮಾಡ್ತೇನೆ, ಮತ್ತೆ ಉಳಿದ ಯಾವ ಸಾರ್ವಜನಿಕ ತೊಂದರೆ ಮಾಡ್ತಕ್ಕಂಥ ಉದ್ದೇಶ ನಮ್ದಿಲ್ಲ. ಅವತ್ತು
ಬೋಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಕೃಷ್ಣಾ ತೀರದ ಮುಳುಗಡೆ ರೈತರ ಹೋರಾಟಕ್ಕೆ, ಕೃಷ್ಣಾ ತೀರದ ಮೂರನೇ ಹಂತದ ಮುಳುಗಡೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ರೈತರ ಬೆಳೆ, ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ರೈತರ ರೈತರ ಕೂಗನ್ನು ಕೇಳದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ.